Hi all, welcome back to my channel. ನಮ್ಮ ಪಾಪು ಬರ್ಡೇ ಅಂತ ಹೇಳಿ ಧರ್ಮಸ್ಥಳದಲ್ಲಿ ತುಲಾಭಾರ ಮಾಡಿಸೋಣ ಅಂತ ಬಂದಿದ್ದೀವಿ. ನಾವು ಅವಳ ಬರ್ಡೇ ದಿನಾನೇ ತುಲಾಭಾರ ಮಾಡಿಸ್ಬೇಕು ಅಂತ ಹೇಳಿ ಫಸ್ಟೇ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡಿದ್ವಿ. ತುಲಾಭಾರ ಏಜ್ ಲಿಮಿಟ್ ಬಂದು 6 months and above. One ಟಿಕೆಟಲ್ಲಿ 4 ಮೆಂಬರ್ಸ್ ಎಲ್ಲೋ ಇರುತ್ತೆ. ಸೊ ತುಲಾಭಾರ ಟೈಮಿಂಗ್ಸ್ ಬಂದು ಮಾರ್ನಿಂಗ್ 8 to 9 ಮತ್ತು Afternoon 12:30 to 1:30. ಇದೇನು ಟೈಮ್ ಸ್ಲಾಟ್ ಕೊಟ್ಟಿದ್ದಾರೆ ಅದು ಜಸ್ಟ್ ಲೈನಲ್ಲಿ ನಿಂತ್ಕೊಳ್ಳೋಕ್ಕೆ ಈ ಟೈಮ್ ಸ್ಲಾಟು. ಸೊ ತುಲಾಭಾರ ಸ್ಟಾರ್ಟ್ ಆಗೋದು ಮಾರ್ನಿಂಗ್ 9 ಓ ಕ್ಲಾಕ್ ಮೇಲೆ ಮತ್ತು ಮಧ್ಯಾಹ್ನ 1 ಓ ಕ್ಲಾಕ್ ಮೇಲೆ. ಸೊ ಅದು ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ ಅದು ಜನಗಳ ಮೇಲೆ ಡಿಪೆಂಡ್ಸು. ನಾವು ಕನ್ಫ್ಯೂಸ್ ಆಗಿದ್ವಿ, ನೀವು ಕನ್ಫ್ಯೂಸ್ ಆಗಬೇಡಿ. ನಾವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡಿದ್ದು. ಆನ್ಲೈನ್ ಬುಕ್ಕಿಂಗು ಸಹ ಇರುತ್ತೆ ಮತ್ತು ನಾವು ಡೈರೆಕ್ಟಾಗಿ ಸಹ ಹೋಗಿ ಟಿಕೆಟ್ ತೊಗೊಬೋದು. ಡೈರೆಕ್ಟಾಗಿ ಹೋಗಿ ಟಿಕೆಟ್ ತೊಗೊಳ್ತೀನಿ ಅಂತ ಹೇಳಿದ್ರೆ ಅದೇನು ಟೈಮಿಂಗ್ಸ್ ಮೆನ್ಷನ್ ಮಾಡಿರ್ತಾರೆ ಅದಕ್ಕಿಂತ ಹಾಫ್ ಆನ್ ಅವರ್ ಮುಂಚೆ ಹೋಗಿ ಟಿಕೆಟ್ ತೊಗೊಂಡು ಮತ್ತು ಅವರು ಹೇಳುವಾಗ ಲೈನಲ್ಲಿ ನಿಂತ್ಕೊಳ್ಬೇಕು. ಸೊ ಈ ನಡುವೆ ತುಂಬ ಜನ ಜಾಸ್ತಿ ಆಗ್ತಿರೋದ್ರಿಂದ ಸೊ 2 to 3 hours ಆಗುತ್ತೆ ನಮಗೆ ತುಲಾಭಾರ ಮುಗಿಯೋಷ್ಟರಲ್ಲಿ. ಅದೂ ಜನದ ಮೇಲೇ ಡಿಪೆಂಡ್ಸು. ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಇಲ್ಲಿನೂ ಟ್ರೆಡಿಷ್ನಲ್ ಡ್ರೆಸ್ಸೇ. ಸೊ ನಾವು ತುಲಾಭಾರ ಮಾಡಿಸೋದಕ್ಕಾಗಲಿ ದೇವ್ರ ದರ್ಶನ ಮಾಡೋದಕ್ಕಾಗಲಿ ಸೊ ಟ್ರೆಡಿಷ್ನಲ್ ಡ್ರೆಸ್ನೇ ನಾವು ವೇರ್ ಮಾಡ್ಕೊಂಡು ಹೋಗಬೇಕು. ಸೊ ನಾವು ಹೋದಾಗ ಇಷ್ಟು ಕ್ಯೂ ಇತ್ತು. ಸೊ ಇದು ಬಿಟ್ಟು ಇನ್ನೂ ಜಾಸ್ತಿ ಜನ ಇದ್ದರು. ಸೊ ನಮಗೆ 3 ಅವರ್ಸ್ ಆಯಿತು ತುಲಾಭಾರ ಮುಗಿಸೋಷ್ಟರಲ್ಲಿ. ನಮ್ಮ ಪಾಪುಗೆ ತುಲಾಭಾರ ಮಾಡ್ತಿದ್ದಾರೆ. ಸೊ ನಾವು 3 ಐಟಮ್ ಕೊಟ್ಟಿದ್ವಿ, ಅಕ್ಕಿ, ಬೆಲ್ಲ ಮತ್ತು ಉಪ್ಪು. ಒಂದು ಐಟಮ್ ಕೊಡಬಾರ್ದು. ನನಗೆ ತುಂಬ ಸಮಾಧಾನ ಆಯಿತು, ಅವಳ ಬರ್ಡೇ ದಿನ ಅವಳಿಗೆ ತುಲಾಭಾರ ಮಾಡಿಸಿದ್ವಿ ಅಂತ ಹೇಳಿ. ಸೊ ಒಳ್ಳೆ ದರ್ಶನ ಆಯಿತು. ದರ್ಶನ ಮುಗಿಸ್ಕೊಂಡು ದೇವ್ರ ಪ್ರಸಾದ ಊಟ ಮಾಡಿಕೊಂಡು ನೆಕ್ಸ್ಟು ನಾವು ಬಂದಿದ್ದು ಸೌತಡ್ಕ ಮಹಾಗಣಪತಿ ಟೆಂಪಲ್ಲಿಗೆ. ನಾವು ನಮ್ಮ ಮನಸ್ಸಲ್ಲಿ ಏನಾಗಬೇಕಾಗತ್ತೆ ಅಂತ ಹೇಳಿ ಅಂದ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಈ ಥರ ಗಂಟೆ ಕಟ್ತೀನಿ ಅಥವಾ ಅಲ್ಲೇ ಸಿಗತ್ತೆ, ಗಂಟೆ ಸಹ ಕಟ್ಬೋದು. ಕಟ್ಟಿದ್ರೆ ನಾವು ಅಂದ್ಕೊಂಡಿದ್ದಾಗತ್ತಂತೆ. ಇಲ್ಲಿ ಸಿಗೋ ಪ್ರಸಾದ ನನಗಂತೂ ತುಂಬ ಫೇವ್ರೆಟ್ಟು. ಯಾರೆಲ್ಲ ಸೌತಡ್ಕ ಬಂದಿರ್ತೀರ ಅವರು ತಿಂದಿರ್ತೀರ ಪ್ರಸಾದನ. ಯಾರಿಗೆ ಈ ಪ್ರಸಾದ ಫೇವ್ರೆಟ್ ಅವ್ರು ಕಮೆಂಟ್ ಮಾಡಿ. ನೆಕ್ಸ್ಟ್ ನಾವು ಬಂದಿದ್ದು ಕುಕ್ಕೆ ಸುಬ್ರಹ್ಮಣ್ಯಗೆ, ಲಾಸ್ಟ್ ಟೆಂಪಲ್ಲು. ನಿಮಗೆ ಗೊತ್ತಾ, ಕರ್ನಾಟಕದ ರಿಚೆಸ್ಟ್ ಟೆಂಪಲ್ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ, ಮತ್ತು ಪವರ್ಫುಲ್ಲು ಕೂಡ. ನಾವಿಲ್ಲಿ ರೀಚ್ ಆಗೋಷ್ಟರಲ್ಲೇ 7 ಓ ಕ್ಲಾಕ್ ಆಗಿತ್ತು. ನಮಗಿಲ್ಲಿ ಬಂದಮೇಲೆ ಗೊತ್ತಾಯಿತು ಬ್ರಹ್ಮ ರಥೋತ್ಸವ ನಡೀತಿದೆ ಅಂತ ಹೇಳಿ. ಸೊ ದೇವ್ರನ್ನ ಈ ಥರ 3 ಸತಿ ಪ್ರದಕ್ಷಿಣೆ ಬರ್ತಾರೆ. ಫಸ್ಟು 2 ಸಾರಿ ಪಲ್ಲಕ್ಕಿಯಲ್ಲಿ ಬರ್ತಾರೆ, ಮೂರನೇ ಸಾರಿ ಈ ಥರ ರಥದಲ್ಲಿ ಬರ್ತಾರೆ. ತುಂಬ ಚೆನ್ನಾಗಿತ್ತು. ನಾವು ವಿಡಿಯೋ ನೋಡೋದಕ್ಕಿಂತ ಲೈವ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರತ್ತೆ.
ನಾವು ಈ ರಥದಿಂದ ಹೋಗ್ಬೋದು, 3 ಸರಿನೂ ಹೋಗ್ಬೋದು. ಇದು ಆ್ಯಕ್ಚುಲಿ ಟಿಕೆಟ್ ಕೊಟ್ಟು ಮಾಡಿಸಿರ್ತಾರೆ ಅಥವಾ ಸೇವೆ ಆಗಿನೂ ಮಾಡಿಸಿರ್ತಾರೆ. ಸೊ ಮಾಡಿಸಿಲ್ಲ ಅಂತ ಹೇಳಿದ್ರೂ ನಮ್ಮನ್ನು ದೇವ್ರ ಹಿಂದೆ ಹೋಗಕ್ಕೆ ಬಿಡ್ತಾರೆ. ಈ ಥರ ಹೋಗ್ಬೋದು ನಾವೂ. ಇದಾದಮೇಲೆ ಮಹಾಮಂಗಳಾರತಿ ಮಾಡಿ ದರ್ಶನಕ್ಕೆ ಬಿಡ್ತಾರೆ. ಸೊ ದರ್ಶನ ಮುಗಿಸ್ಕೊಂಡು ಊಟ ಸಹ ಇರುತ್ತೆ, ಊಟನೂ ಮಾಡಿಕೊಂಡು ಬರ್ಬೋದು. ನಾವು ದರ್ಶನ ಮುಗಿಸ್ಕೊಂಡು ಮಹಾಮಂಗಳಾರತಿನೂ ಸಿಕ್ತು. ಏನೋ ಒಂಥರ ಸಮಾಧಾನ ಆಗುತ್ತೆ, ಪಾಸಿಟಿವ್ ವೈಬ್ಸ್ ಬರುತ್ತೆ ನಮ್ಮಲ್ಲಿ. ಸೊ ನಾವು ದೇವಸ್ಥಾನಕ್ಕೆ ಬರೋದೇ ಅದಕ್ಕಲ್ವ, ನಮ್ಮ ನೆಗೆಟಿವಿಟಿ ಹೋಗಿ ಪಾಸಿಟಿವಿಟಿನ ತೊಗೊಳ್ಳಿಕ್ಕೆ ಅಂತ ಹೇಳಿ. ಸೊ ಆ ಥರ ಒಂಥರ ಮನಸ್ಸಿಗೆ ಸಮಾಧಾನ ಆಗಬೇಕು. ಸೊ ಆ ಥರ ನಮಗೆ ಈ 3 ಡೇಸಲ್ಲಿ ನಾವು ಯಾವ್ಯಾವ ಟೆಂಪಲ್ಲಿಗೆ ಹೋಗಿ ನಮ್ದು ಏನೇನು ಪೂಜೆ ಮತ್ತು ಸೇವೆಗಳಿತ್ತು ಅದೆಲ್ಲ ಮಾಡಿಸಿದ ಮೇಲೆ ನಮಗೆ ಏನೋ ಒಂಥರ ಮೈಂಡ್ ರಿಲೀಫ್ ಆಗಿ ಪಾಸಿಟಿವ್ ಆಗಿ ಮತ್ತು ಆ ಡಿವೋಷ್ನಲ್ಲಿ ಅದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಎಲ್ಲರಿಗೂ ಎಕ್ಸ್ಪೀರಿಯೆನ್ಸ್ ಆಗಿರತ್ತೆ ಈ ಟೆಂಪಲ್ಲಿಗೆಲ್ಲ ಬಂದರೆ ಹೇಗೆ ನಮಗೆ ಮೈಂಡು ರಿಫ್ರೆಶ್ ಆಗತ್ತೆ, ಆ ಪಾಸಿಟಿವ್ ಚೇಂಜಸ್ ಅನ್ನೋದು ಬರುತ್ತೆ ನಮ್ಮಲ್ಲಿ. ಅದು ಅವ್ರವ್ರ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ಸೊ ನನ್ನ ಎಕ್ಸ್ಪೀರಿಯೆನ್ಸ್ ನನಗೆ ಈ ಥರ ಅನಿಸುತ್ತೆ ನಾನು ಎಲ್ಲಾದರೂ ಟೆಂಪಲ್ಲಿಗೆ ಹೋದಾಗ. ಸೊ ನಾವು ಟೆಂಪಲ್ ಮುಗಿಸ್ಕೊಂಡು ಮತ್ತು ಪಾಪು ನಾವು ಎಲ್ಲ ಬಂದ್ವಿ. ಆಚೆ ಬಂದಮೇಲೆ ಅವಳು ಏನೋ ಆಟ ಸಾಮಾನು ಬೇಕು ಅಂತ ಹೇಳಿ ತೊಗೊಂಡ್ಲು. ತೊಗೊಂಡು ಮತ್ತೆ ಬ್ಯಾಕ್ ಟು ಬ್ಯಾಂಗ್ಳೂರ್ ಅಂತ ಹೇಳಿ ಮತ್ತು ನಮ್ಮೂರಿಗೆ ನಾವು ವಾಪಸ್ ಬರಲೇಬೇಕು. ನಾವು ವಾಪಸ್ ಬರ್ತಾ ತೊಗೊಂಡು ಬರೋದು ನಮ್ಮ ಡಿವೋಷ್ನಲಿ ಸಮಾಧಾನನ. ಸೊ ನಾವು ವಾಪಸ್ ನಮ್ಮ ಮನೆಗೆ ಬರ್ತಾ ಇದ್ದೀವಿ. ನನ್ನ ಈ ವಿಡಿಯೋ ನಿಮಗೆ ಯಾರಿಗೆಲ್ಲ ಇಷ್ಟ ಆಗಿದೆ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.